ತ್ರೇತಾಯುಗ ಕಾಲದಲ್ಲಿ ಇದೇ ಸ್ಥಳದಲ್ಲಿ ನೋಡಿ ರಾಮ, ಲಕ್ಷ್ಮಣ, ಸೀತಾಮಾತೆಯರು ಯುಗಾದಿಯನ್ನ ಆಚರಣೆ ಮಾಡಿದ್ದು. ಇದೇ ಮರದ ಕೆಳಗಡೆ ಕುಳಿತು ವಿಶ್ರಾಂತಿಯನ್ನ ಪಡೆದು ಇಲ್ಲಿಯೇ ಯುಗಾದಿ ಪಾರ್ಟಿಯನ್ನ ಆಚರಣೆ ಮಾಡಿದ್ದಾರೆ. ಅಂತಹ ಒಂದು ಪವಿತ್ರ ಸ್ಥಳವೇ ಶ್ರೀಶೈಲಂ. ಇಲ್ಲಿ ಸೀತಾಮಾತೆ ಸ್ಥಾಪನೆ ಮಾಡಿದಂತಹ ಒಂದು ಲಿಂಗ ದೇವಸ್ಥಾನವಿದೆ, ಅದನ್ನ ಆಮೇಲೆ ನೋಡೋಣ. ಇದು ಮಲ್ಲಯ್ಯ ಪ್ರತಿ ವರ್ಷ ಯುಗಾದಿಯ ದಿನದಂದು ಭಕ್ತರನ್ನ ಇಲ್ಲಿ ನಿಂತು ಆಶೀರ್ವಾದ ಮಾಡುವಂತಹ ಪವಿತ್ರ ಸ್ಥಳ ಶ್ರೀಶೈಲಂ. ನೋಡ್ತಾ ಇರ್ಬೋದು, ಇದು ಬೃಹದಾಕಾರದಲ್ಲಿರ್ತಕ್ಕಂತಹ ದೇವಸ್ಥಾನ. ಇಲ್ಲಿ ಹೇಮರೆಡ್ಡಿ ಮಲ್ಲಮ್ಮ ಹಾಗೂ ಅಕ್ಕಮಹಾದೇವಿ ದೇವಸ್ಥಾನಗಳು ಇಲ್ಲಿವೆ. ಅದೇ ನೋಡಿ, ಬಂಗಾರದ ಕಳಶವನ್ನು ಹೊಂದಿರುವ ಶ್ರೀಶೈಲ ಮಲ್ಲಯ್ಯನ ದೇವಸ್ಥಾನ. ಬಂಗಾರ ಲೇಪಿತ ಕಳಶವನ್ನು ಹೊಂದಿರುವ ಗರ್ಭಗುಡಿ ಇದೇ ನೋಡಿ. ಸಾಕ್ಷಾತ್ ಶಿವನು ಪ್ರತಿ ವರ್ಷ ಯುಗಾದಿಯಂದು ಇಲ್ಲಿಗೆ ಬರುವಂತಹ ಸ್ಥಳ. ಭಕ್ತರು ತೆರಳುತ್ತಿರ್ತಕ್ಕಂತಹ ದಾರಿಯ ಎಡಭಾಗದಲ್ಲಿರುವುದು ಜಗದ್ಗುರುಗಳ ಪೀಠ. ಅಲ್ಲಿಂದ ಮುಂದೆ ಮಾತೆ ಭ್ರಮರಾಂಬ ದೇವಿಯ ದೇವಸ್ಥಾನವಿದೆ. ದೇವಸ್ಥಾನದ ಹಿಂಭಾಗದಲ್ಲಿ ಮಹಾಪ್ರವೇಶ ದ್ವಾರವಿದೆ. ಇದೇ ರೀತಿ ನಾಲ್ಕು ಮಹಾಪ್ರವೇಶ ದ್ವಾರದ ಮಧ್ಯದಲ್ಲಿ ಶ್ರೀ ಭ್ರಮರಾಂಬ ದೇವಿ ಹಾಗೂ ಮಲ್ಲಿಕಾರ್ಜುನ ನೆಲೆ ನಿಂತಿದ್ದಾರೆ. ನಾವು ಪ್ರತಿಯೊಂದು ದೇವಸ್ಥಾನವನ್ನ ನೋಡ್ತಾ ಹೋಗೋಣ.
ವಿಶಾಲವಾದ ಪ್ರಾಂಗಣದಲ್ಲಿ ಮಲ್ಲಯ್ಯನ ಭವ್ಯವಾದ ಮಂದಿರ ಭಕ್ತರನ್ನ ಬಿರುಬಿಸಿಲಿನಲ್ಲಿಯೂ ಕೈ ಬೀಸಿ ಕರೆಯುತ್ತಿದೆ. ಭಕ್ತರಿಗಾಗಿ ಸಾಕಷ್ಟು ನೆರಳಿನ ವ್ಯವಸ್ಥೆಯನ್ನ ಕೂಡ ಇಲ್ಲಿ ಮಾಡಿದ್ದಾರೆ. ಅದೇ ರೀತಿ ರಕ್ಷಣೆಯ ವಿಭಾಗವನ್ನ ಆಂಧ್ರ ಪ್ರದೇಶದ ಆರಕ್ಷಕ ವಿಭಾಗ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡುತ್ತಿದೆ. ದೇವಸ್ಥಾನದಲ್ಲಿ ಸಾಕಷ್ಟು ಕರ್ನಾಟಕದಿಂದ ಬಂದಂತಹ ಸ್ವಯಂ ಸೇವಕ ಕೊಂಡು ದೇವರ ಸೇವೆಯನ್ನ ಮಾಡ್ತಾ ಇದ್ದಾರೆ. ವಿಪರೀತ ಬಿಸಿಲಿನಲ್ಲಿ ಎಲ್ಲರಿಗೂ ತೊಂದರೆ ಆಗಬಾರದು ಅಂತ ಹೇಳಿ ನೆರಳಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅಲ್ಲಲ್ಲಿ ವಿಶ್ರಾಂತಿಯನ್ನ ಪಡೀತಿರ್ತಕ್ಕಂತಹ ಭಕ್ತಾದಿಗಳನ್ನ ನಾವಿಲ್ಲಿ ನೋಡಬಹುದು. ನಾವೀಗ ನೋಡ್ತಕ್ಕಂತಹ ಸ್ಥಳ ಅಮ್ಮನವರ ಯಾಗಶಾಲ. ಶ್ರೀ ಭ್ರಮರಾಂಬ ದೇವಿಯವರು ಯಾಗ ಮಾಡ್ತಿರ್ತಕ್ಕಂತಹ ಸ್ಥಳ ಇದು. ಇತಿಹಾಸ ಕಾಲದಿಂದಲೂ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ ಹಾಗೂ ತಮಿಳುನಾಡು ರಾಜ್ಯದ ರಾಜಮನೆತನಗಳು ಕೂಡ ದೇವಸ್ಥಾನದ ಶ್ರೇಯೋಭಿವೃದ್ಧಿಗಾಗಿ ಸಾಕಷ್ಟು ಧನಕನಕಾದಿಗಳನ್ನು ಖರ್ಚು ಮಾಡಿ ದೇವಸ್ಥಾನದ ಭವ್ಯ ಮಂದಿರ ಹಾಗೂ ಗೋಪುರಗಳನ್ನು ಬಹಳ ಭಕ್ತಿಯಿಂದ ಕಟ್ಟಿಸಿ ತಮ್ಮ ಭಕ್ತಿಯನ್ನು ತೋರಿಸಿದ್ದಾರೆ. ದೇವಸ್ಥಾನದಲ್ಲಿ ಭ್ರಮರಾಂಬ ದೇವಿ ಹಾಗೂ ಮಲ್ಲಿಕಾರ್ಜುನ ಸ್ವಾಮಿಯ ದೇವಸ್ಥಾನಗಳು ಚಿನ್ನದ ಕಳಶವನ್ನು ಹೊಂದಿದ್ದು, ಅವೆರಡು ಒಂದೇ ಬಾರಿ ನೋಡಲು ನಮಗೆ ಸಿಗುವುದಿಲ್ಲ. ಮತ್ತೊಂದು ವಿಶೇಷ ಏನಂದರೆ ಇಲ್ಲಿ ಮಹಾದ್ವಾರಗಳು, ನಾಲ್ಕು ಮಹಾದ್ವಾರಗಳನ್ನು ಒಮ್ಮೆ ನೋಡೋಕ್ಕಾಗೋದಿಲ್ಲ, ಅಷ್ಟು ವಿಶಾಲವಾದ ಪ್ರದೇಶದಲ್ಲಿದೆ. ಇದು ಶ್ರೀಶೈಲ ಕ್ಷೇತ್ರದ ದೇವಸ್ಥಾನದ ಸಣ್ಣ ಪರಿಚಯ. ಮುಂದಿನ ಭಾಗದಲ್ಲಿ ಸೀತಾಮಾತೆ ಸ್ಥಾಪನೆ ಮಾಡಿ ಅಭಿಷೇಕ ಮಾಡಿದಂತಹ ಲಿಂಗವನ್ನು ನಾವು ನೋಡೋಣ.